ಎಲ್ಲ ನೆಚ್ಚಿನ ಅಂಗನವಾಡಿ ಕಾರ್ಯಕರ್ತರಿಗೆ ಹಾಗೂ ಸ್ನೇಹಿತರಿಗೆ ನಮಸ್ಕಾರಗಳು. ಸ್ವಾತಂತ್ರ್ಯ ದಿನೋತ್ಸವದ ಹಬ್ಬದ ಶುಭಾಶಯಗಳು. ಹಾಗೆ ಇವತ್ತು ಹೊಸ ವಿಷಯ ತಂದಿದ್ದೀನಿ ಪೋಷನ್ ಟ್ರ್ಯಾಕರನ್ನು ಬಿಟ್ಟು. ಓಕೆ, ಇಲ್ಲಿ ಒಂದು ICDS ಇಂದ ಒಂದು ಸುತ್ತೋಲೆ ಬಂದಿದೆ. ಏನಪ್ಪ ಅಂದರೆ 3 ಹಂತದಲ್ಲಿ Harghartiranga ಅಂತ ಆಚರಿಸಬೇಕು. 2ನೇ ತಾರೀಕಿಂದ 8ನೇ ತಾರೀಕವರೆಗೆ ಹಾಗೂ 9ರಿಂದ 12ರವರೆಗೆ, 13ರಿಂದ 15ರವರೆಗೆ ನಮ್ಮ ನಮ್ಮ ಮನೆಯಲ್ಲಿ ನಾವು ಬಾವುಟವನ್ನು ಹಾರಿಸ್ಕೊಂಡು ಮಾಡಬೇಕು. ಹಿಂದೆ ಒಂದು ಸತಿ ಮಾಡಿದ್ವಿ, ನೆನಪಿದೆಯಲ್ಲ. ಆಮೇಲೆ ಇನ್ನೂ ಬೇರೆ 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 ಕಾರ್ಯಕ್ರಮಗಳಿದೆ. ಫಸ್ಟು ನಮಗೇನು ಬಂದಿದೆ ಅಂತ ನೋಡೋಣ. ಫಸ್ಟು ನಾವೇನು ಮಾಡೋಣ, ಗೂಗಲಿಗೆ ಹೋಗೋಣ. www dot ಅಂತ ಕೊಟ್ಟು harghartiranga.com ಅಂತ ಮೇಲೆ ಕ್ಲಿಕ್ ಮಾಡಿ. ಅದರಲ್ಲಿ ಫಸ್ಟ್ ಒನ್ ಬರುತ್ತೆ Harghartiranga ಅಂತ ಹೇಳ್ಬಿಟ್ಟು, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಈ ಥರ ಪ್ರಿಫೆಸ್ ಬರುತ್ತೆ. ಈ ಥರ ಪೇಜ್ ಓಪನ್ ಆಗುತ್ತೆ. ಪೇಜ್ ಓಪನ್ ಆದಮೇಲೆ ಅಲ್ಲಿ ನೋಡ್ಬೋದು ನಾವು 1 ಕ್ರೋರ್ ಚಿಲ್ಲರೆ, 1 ಕೋಟಿ ಚಿಲ್ಲರೆಗಳ ಇದನ್ನು ಸೆಲ್ಫಿನ ಅಪ್ಲೋಡ್ ಮಾಡಿದ್ದಾರೆ. ಹಾಗೆ ಹೇಗೆ ಫ್ಲ್ಯಾಗನ್ನು ಹಾಯ್ಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಡೀಟೇಲ್ ಕೊಟ್ಟಿದ್ದಾರೆ. ಆ ಗ್ಯಾಲರಿಯಲ್ಲೆಲ್ಲ ಅವ್ರವ್ರ ಫೋಟೋ ಹಾಕ್ಕೊಂಡಿರೋದನ್ನೆಲ್ಲ ಈ ಥರ ಬಂದಿದೆ, ತುಂಬ ಚೆನ್ನಾಗಿ ಬಂದಿದೆ. ಸೊ ನಾವು ಇದೇ ಥರನೇ ಮಾಡಬೇಕು ಅಂದಾಗ ನಾವು ಯಾಕೆ ಪ್ರಯತ್ನ ಮಾಡ್ಬೋದು, ಏನೆಲ್ಲ ನಾವು ಮಾಡ್ತಾಯಿದ್ದೀವಿ ಅಲ್ವಾ. ಸೊ ನೋಡೋಣ, ಮೇಲ್ಗಡೆ ಅಲ್ಲಿ ಕಾಣ್ತಕ್ಕಂಥ ಅಪ್ಲೋಡ್ ಸೆಲ್ಫಿ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿಬಿಟ್ಟು ಎಂಟರ್ your details ಬರುತ್ತೆ. ನಿಮ್ಮ ಹೆಸರು ಹಾಕಿ, ನಿಮ್ಮ ಫೋನ್ ನಂಬರ್ ಹಾಕಿ, ಕೆಳಗಡೆ ಕಂಟ್ರಿ ಬರುತ್ತೆ, ಕಂಟ್ರಿ ಹಾಕಿ. ನೆಕ್ಸ್ಟು ಲೊಕೇಶನ್ ಟೈಪ್ ಬರುತ್ತೆ. ಅಲ್ಲಿ ಸಿಟಿಯಲ್ಲಿರೋರಾದರೆ ಅರ್ಬನ್ ಅಂತ ಹಾಕಿ, ಹಳ್ಳಿಯಲ್ಲಿ ಇರೋದಾದರೆ ರೂರಲ್ ಅಂತ ಹಾಕಿ. ರೂರಲ್ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ಮೇಲೆ ಕೆಲವೊಂದಷ್ಟು ಡೀಟೇಲ್ಸ್ ಬರುತ್ತೆ. ಡೀಟೇಲ್ಸ್ ಬಂದಾದಮೇಲೆ ಇಲ್ಲಿ ಸ್ಟೇಟ್, ಡಿಸ್ಟ್ರಿಕ್ಟ್, ಬ್ಲಾಕ್, ಗ್ರಾಮ ಪಂಚಾಯತಿ ಕೇಳುತ್ತೆ. ಸೊ ನೀವು ಸ್ಟೇಟ್ ಅಂತ ಅಂದಮೇಲೆ ಯಾವ ಸ್ಟೇಟಿಗೆ ಸಂಬಂಧಪಡ್ತೀರಾ? ಕರ್ನಾಟಕ ಆದರೆ ಕರ್ನಾಟಕ, ಬೇರೆ ಯಾವುದೇ ಸ್ಟೇಟ್ ಆದ್ರೂ ಇದು ಡಿಪೆಂಡ್ ಆಯ್ತು, ಆಂಧ್ರ ಪ್ರದೇಶ, ಬೇರೆ ಯಾವುದಾದ್ರೂ ನೀವು ಹಾಕ್ಕೊಳ್ಳಿ ಈ ಥರ. ಸೊ ಇದು ಓವರಾಲ್ ಆಲ್ ಇಂಡಿಯಾಗೆ. ಡಿಸ್ಟ್ರಿಕ್ಟ್ ಕೇಳ್ತದೆ, ಡಿಸ್ಟ್ರಿಕ್ಟ್ ಹಾಕಿ, ನಿಮಗೆ ಸಂಬಂಧಪಟ್ಟಂಥ ಡಿಸ್ಟ್ರಿಕ್ಟ್ ಹಾಕಿ. ಬ್ಲಾಕ್ ಹಾಕಿ, ಬ್ಲಾಕ್ ಅಂದರೆ ತಾಲೂಕ್ ಲೆವೆಲ್, ತಾಲೂಕ್ ಲೆವೆಲ್ ಯಾವುದು ಅಂತ ಹಾಕಿ. ಸೊ ಇದಿಷ್ಟು ಹಾಕಿ ಅಂದಮೇಲೆ ಲಾಸ್ಟಲ್ಲಿ ಕೇಳ್ತಕ್ಕಂಥದ್ದು ಇದು ಗ್ರಾಮ ಪಂಚಾಯತಿ ಕೇಳಿಸುತ್ತೆ. ನೀವು ಯಾವಾಗ ನೀವು ತಾಲೂಕ್ ಲೆವೆಲ್ ಹಾಕಿದರೆ ಗ್ರಾಮ ಪಂಚಾಯತಿ ಕೇಳುತ್ತೆ. ಸೊ ನಿಮ್ಮ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿದ್ದು ಯಾರು ಹಾಕಿದ್ದೀರಾ ಅಂತ ಕೇಳುತ್ತೆ. ಸೊ ಗ್ರಾಮ ಪಂಚಾಯತಿ ಸಂಬಂಧಪಟ್ಟಿದ್ದ ಹೆಸರನ್ನು ನೀವು ಅಲ್ಲಿ ನಮೂದಿಸಿರುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಸಾಕು. ಸೊ ನೆಕ್ಸ್ಟ್ ಆಮೇಲೆ ಕೇಳುತ್ತೆ ಅಪ್ಲೋಡ್ ಎ ಸೆಲ್ಫಿ ಅಂತ. ಫಸ್ಟೇ ನೀವು ಬಾವುಟನ ಇಟ್ಕೊಂಡು ನೀವು ಸೆಲ್ಫಿ ತಕ್ಕೊಂಡಿರಬೇಕು. ಸೆಲ್ಫಿ ತಕ್ಕೊಂಡು ಆ ಗ್ಯಾಲರಿಯಲ್ಲಿ ಅದನ್ನು ಕಮ್ಮಿ MBಯಲ್ಲಿ ಅದನ್ನು ಏನು ಮಾಡೋದು, ಕಟ್ ಮಾಡಿಬಿಟ್ಟು, ಅಂದರೆ ಸಣ್ಣ ಕಟ್ ಮಾಡಿಬಿಟ್ಟು ಅದಕ್ಕೆ ಫಿಟ್ ಆಗೋವಂಥದ್ದು ಮಾಡ್ಕೋಬೇಕು. Upload selfie picture and share it with your loved ones. ಇಲ್ಲಿ ಏನು ಬೇಕು, ಬ್ರೌಸ್ ಫೈಲ್ಸ್ ರೆಡ್ ಒನ್ ಇದೆಯಲ್ಲ, ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಈ ಥರ ಪೇಜ್ ಓಪನ್ ಆಗುತ್ತೆ ನಿಮ್ಮ ಗ್ಯಾಲರಿಯಲ್ಲಿ. ಗ್ಯಾಲರಿಯಲ್ಲಿ ಓಪನ್ ಮಾಡಿದಾಗ ಈ ಥರ ಫೋಟೋ ತಗೊಳ್ಳಿ. ಅದ್ರ ಮೇಲೆ ಕ್ರಾಪ್ ಮಾಡಿಬಿಟ್ಟು ಕಮ್ಮಿ MB ಇರೋದನ್ನು ಹಾಕಿ. ಸೊ ಇದಿಷ್ಟು ಬಂತು. ಕೆಳಗಡೆ ಬರುತ್ತೆ Harghartiranga ಅಂತ ಹೇಳ್ಬಿಟ್ಟು. ಇಲ್ಲಿ ಏನಿದೆ, ಡೌನ್ಲೋಡ್ ಇಮೇಜ್, ಜನರೇಟ್ ಸರ್ಟಿಫಿಕೇಟ್ ಅಂತ ಇದೆ, ಆಯಿತಾ? ಮೇಲ್ಗಡೆ "The picture would be displayed on the portal after passing the quality check." ನಮ್ಮ ಫೋಟೋ ಕ್ವಾಲಿಟಿ ಚೆನ್ನಾಗಿತ್ತು ಅಂದರೆ ನಮ್ಮ ಆ ಪೋರ್ಟಲಲ್ಲಿ ನಮ್ಮ ಫೋಟೋ ಬರುತ್ತೆ ಅಂತ ಹೇಳ್ಬಿಟ್ಟು ಹಾಕಿದ್ದಾರೆ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ಡೌನ್ಲೋಡ್ ಇಮೇಜು ಕೊಟ್ಟೆ, ಜನ್ರೇಟ್ ಸರ್ಟಿಫಿಕೇಟು ಕೊಟ್ಟೆ. ಕೊಟ್ಟಾದಮೇಲೆ ವಿತಿನ್ ಅ ಸೆಕೆಂಡ್ ಬೇಗ ನಂದು ಫೈಲು ಡೌನ್ಲೋಡ್ ಆಯಿತು. ಆಮೇಲೆ ನಂದು ಸರ್ಟಿಫಿಕೇಟು ಬಂತು. "Certificate of appreciation proudly presented to Shambhavi N, successfully participating in the Harghartiranga campaign, an initiative by the Ministry of Culture" ಅಂತ ಹೇಳ್ಬಿಟ್ಟು ಈ ಥರ ಸರ್ಟಿಫಿಕೇಟ್ ಬಂತು. ಈ ಥರ ಸರ್ಟಿಫಿಕೇಟ್ ಬಂದಮೇಲೆ ನಿಮ್ಮ ನಿಮ್ಮ ಸೋಷಿಯಲ್ ಮೀಡ್ಯಾದಲ್ಲಿ ನೀವು ಅಪ್ಲೋಡ್ ಮಾಡ್ಕೊಂಡ್ಬಿಟ್ಟು ನೀವು ಹಾಕ್ಕೊಳ್ಳಿ. ಹಾಗೆ ನಿಮ್ಮ ಫೋಟೋಸ್ ತನಕ ಇಮೇಜನ್ನು ನೀವು ಹಾಕ್ಕೊಂಡು ನೀವು ಸೆಲೆಬ್ರೇಟ್ ಮಾಡ್ಕೊಳ್ಳಿ, ಆಯಿತಾ? ಇದಿಷ್ಟು ನಿಮಗೆ ಉಪಯುಕ್ತದ ಮಾಹಿತಿ, ಹಾಗೆ ಹೆಮ್ಮೆ ಬರುವಂಥ ಮಾಹಿತಿಯನ್ನು ಪಡ್ಕೊಂಡಿರೋ ಅಂತ ಭಾವಿಸುತ್ತಾ, ಮತ್ತೆ ಹೊಸ ವಿಷಯ, ಹೊಸ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ ಧನ್ಯವಾದಗಳು. Bye bye, take care.